ನಮಸ್ತೆ, ನಾವಿವತ್ತು ತೆಂಗಿನ ಕೃಷಿ ಮಾಡ್ತಾ ಇರುವ ಜಾಗಕ್ಕೆ ಬಂದಿದ್ದೇವೆ. ಶ್ರೀನಿಧಿ ನಿಡುಗಳ ಅಂತೇಳಿ ಇವರ ಹೆಸರು. ನಮಸ್ತೆ ಸರ್.
ನಮಸ್ಕಾರ.
ಸಾಧಾರಣ ಹೆಚ್ಚಿನ ಜಾಗದಲ್ಲಿ ಅಡಿಕೆ ಕೃಷಿಯೇ ಮಾಡ್ತಾ ಇರುವುದು. ನಮ್ಮ ಕರಾವಳಿ ಪ್ರದೇಶದಲ್ಲಿ ಕೂಡ ಅಡಿಕೆ ಕೃಷಿ ತುಂಬಾ ಮೇನ್ ಆಗಿರುವಂಥದ್ದು ಫಸ್ಟ್. ಅದಾದ ನಂತರ ಕೆಲವರು ತೆಂಗಿನ ಕೃಷಿ ಮಾಡ್ತಾ ಇದ್ದಾರೆ ಅಷ್ಟೇ. ಆದರೆ ಅಡಿಕೆ ಕೃಷಿಗೆ ಕಂಪೇರ್ ಮಾಡಿದರೆ ತೆಂಗಿನ ಕೃಷಿ ಮಾಡ್ತಾ ಇರೋರು ತುಂಬಾ ಕಡಿಮೆ. ಬೇರೆ ಬೇರೆ ಕಾರಣ ಇದೆ ಅದಕ್ಕೆ. ಹೇಳಿದ್ರೆ ಮಂಗಗಳ ತೊಂದರೆ, ರೋಗ, ಹಂದಿಗಳ ಉಪದ್ರ, ಹೀಗೆ ಬೇರೆ ಬೇರೆ ಕಾರಣಗಳಿರ್ಬೋದು. ಆದರೂ ಕೂಡ ಈ ತೆಂಗು ಕಲ್ಪವೃಕ್ಷ ಅಂತ ಹೇಳ್ತೇವಲ್ಲ, ಅದು ನಮ್ಮ ಜೊತೆ ಬೆರೆತು ಹೋಗಿದೆ. ಹೇಳಿದ್ರೆ ಈಗ ಮಾರುಕಟ್ಟೆಯಲ್ಲಿ ಬೆಲೆ ಏರಿಳಿತ ಆಗ್ತಾ ಇದೆ. ಹೇಳಿದ್ರೆ ಈ ವರ್ಷ ಕೊಬ್ಬರಿಗೆ ರೇಟು ತುಂಬ ಕಡಿಮೆ ಆಗಿತ್ತು. ಆದರೂ ಕೂಡ ನೀವು ತೆಂಗಿನ ಕೃಷಿಗೆ ಬರಲಿಕ್ಕೆ ಏನು ಕಾರಣ ಸರ್?
ತೆಂಗು ನೀವು ಹೇಳಿದ ಹಾಗೆ ಕಲ್ಪವೃಕ್ಷ. ಅದರ ಉಪಯೋಗಗಳು ಹಲವಾರು. ಅದರ ಉಪಯೋಗ ಇಲ್ಲದ ಭಾಗಗಳಿಲ್ಲ. ಒಂದು ರೀತಿಯಿಂದ ನೋಡಿದರೆ ನಮಗೆ ಅದರ ಉತ್ಪನ್ನಗಳಿಂದ ಎಲ್ಲ ರೀತಿಯ ಆಪ್ಷನ್ಸ್ ತಗೊಳ್ಬೋದು. ಮಾರುಕಟ್ಟೆಗೆ ಏರಿಳಿತ ಇದ್ದೇ ಇರುತ್ತದೆ, ಯಾವುದೇ ಬೆಳೆಗಳಲ್ಲಿ ಏರಿಳಿತ ಇದ್ದೇ ಇರುತ್ತದೆ. ಆದರೂ ತೆಂಗಿನ ಉಪಯೋಗಗಳು ಹಲವಾರು ಇರುವ ಕಾರಣ ನಮಗೆ ಒಂದಲ್ಲ ಒಂದು ರೀತಿಯಿಂದ ಅದರ ವ್ಯಾಲ್ಯೂ ಎಡಿಷನ್ಸ್ ಮಾಡಿ ಆದರೂ ನಮಗೆ ನಷ್ಟ ಬಾರದ ಹಾಗೆ ನೋಡಿಕೊಂಡು ಕೃಷಿ ಮಾಡಬಹುದು. ಎಳನೀರು, ತೆಂಗಿನಕಾಯಿ, ಕೊಬ್ಬರಿ, ಇದು ಆಹಾರ ಉತ್ಪನ್ನಗಳ ನೋಡಿದರೆ ಕಾಯಿ ಸಿಪ್ಪೆ, ಗೆರಟೆ, ತೆಂಗಿನ ಸೋಗೆಗಳು, ಗರಿಗಳು, ಇದರ ಉಪಯೋಗಗಳು ಹಲವಾರು. ಹಾಗಾಗಿ ನಾವು ತೆಂಗಿನಲ್ಲಿ ಉಪಯೋಗ ಇಲ್ಲದ ಭಾಗಗಳಿಲ್ಲ. ಅದರಿಂದಾಗಿ ಒಂದು ಧೈರ್ಯ, ತೆಂಗಿನಿಂದ ಏನಾದರೂ ಒಂದು ಸಾಧಿಸಬಹುದು.
ನೀವಿಲ್ಲಿ ಎಷ್ಟು ತೆಂಗಿನ ಗಿಡಗಳನ್ನು ನಾಟಿ ಮಾಡ್ತಾ ಇದ್ದೀರಿ ಈಗ?
ಇದರಲ್ಲಿ ಸಾಧಾರಣ 300ರಿಂದ 350 ಸಸಿಗಳನ್ನು ನಾಟಿ ಮಾಡುತ್ತಾ ಇದ್ದೇವೆ.
ಅಂತರ?
ಇದರದ್ದು ಅಂತರ ನಮ್ಮ ಟ್ರೆಡಿಷನಲ್ ಅಂತರದಾಗೆ 7.5 ಮೀಟರ್ ಬೈ 7.5 ಮೀಟರ್, ಸಾಧಾರಣ 25 ಫೀಟು ಬೈ 25 ಫೀಟು ನೆಟ್ಟಿದ್ದೇವೆ. ಗುಡ್ಡಗಾಡಿಗೆ ನೋಡುವಾಗ ಇದು ಸ್ವಲ್ಪ ಜಾಸ್ತಿ ಆಯಿತು. ಆದರೂ ಇದರಲ್ಲಿ ಅಂತರ ಬೆಳೆಯಾಗಿ ಮಾಡಬಹುದು. ಇನ್ನು ಮುಂದೆಯೂ ನಮಗೆ ಇದರಲ್ಲಿ ಜಾಸ್ತಿ ಬೆಳೆಗಳು ಅಂತರ ಬೆಳೆಯಾಗಿ ತೆಗೆಯುವ ಕಾರಣ ಇಷ್ಟು ದೂರ ಇಟ್ಟುಕೊಂಡು ಮಾಡ್ತಾ ಇರೋದು.
ಯಾವ ತಳಿ ನಾಟಿ ಮಾಡಿದಿರಿ ಇಲ್ಲಿ?
ಪ್ರೈಮರಿಲಿ ನಾವು ನಾಟಿ ಮಾಡುತ್ತಾ ಇರುವುದು ನಮ್ಮ ಊರ ತಳಿಗಳೇ. ನಮ್ಮ ಮನೆಯಲ್ಲಿಯೇ ನಮ್ಮ ತೋಟದಲ್ಲಿರುವ ಗಿಡಗಳಿಂದಲೇ ಆರಿಸಿದ ತೆಂಗಿನ ಸಸಿಗಳು ಇದೆಲ್ಲವೂ. CPCRIಯ ಜೊತೆ ಮಾತುಕತೆಯೊಂದಿಗೆ ಅವರ ಟೆಕ್ನಿಕಲ್ ಗೈಡೆನ್ಸಿಂದಲೂ ನಾವು ಕೆಲವು ಸಸಿಗಳು ಹಾಕಿದ್ದೇವೆ. ಅದರಲ್ಲಿ ಆರೆಂಜ್ ಡಾರ್ಫು ಇದೆ, ಕೇರ ಸಂಕರ ಇದೆ, ಇನ್ನು 2-3 ವೆರೈಟಿಗಳನ್ನು ಹಾಕಿದ್ದೇವೆ. ಇದು CPCRIಯ ಗೈಡೆನ್ಸ್ ಅಂಡರಲ್ಲೂ ನಾವು ಮಾಡ್ತಾ ಇದ್ದೇವೆ.
ಗಿಡಗಳನ್ನು ನೆಡುವಾಗ ನೀವು ಯಾವುದೆಲ್ಲ ಮುಂಜಾಗ್ರತೆ ಕ್ರಮ ತಗೊಂಡಿದ್ದೀರಿ, ಹೇಗೆ ನೆಡ್ತಾ ಇದ್ದೀರಿ?
ಮುಂಜಾಗ್ರತೆ ಕ್ರಮ, ನಾವು ಈ ಜಾಗವನ್ನು ಸರಿ ಮಾಡುವ ಇದರಿಂದ ಲೆವೆಲಿಂದಲೇ ಸ್ಟಾರ್ಟ್ ಮಾಡಬೇಕು. ಒಂದು, ಇದರ ಟೆರೇಸಿಂಗ್ ಹೇಗೆ ಮಾಡಬಹುದು. ಎರಡನೆಯದು, ನೀರು ಬಸಿದು ಹೋಗುವ ಇದನ್ನು ಹೇಗೆ ನಾವು ಕಂಟ್ರೋಲ್ ಮಾಡಬೇಕು. ಮೂರನೆಯದು, ಮಣ್ಣಿನ ಗುಣಮಟ್ಟ ನೋಡಿಕೊಂಡು ಆಳಗಳನ್ನು ನೋಡಬೇಕು. ನಾವು ಇಲ್ಲಿ ಮಾಡಿದ್ದು 1.5 ಮೀಟರು ಆಳ, 1.5 ಮೀಟರ್ ಅಗಲ, 1.5 ಮೀಟರ್ ಉದ್ದದ ಆಳಗಳನ್ನು ಮಾಡಿ ಅದಕ್ಕೆ ಕಾಯಿ ಸಿಪ್ಪೆ ಎಲ್ಲ ಹಾಕಿ ಮುಚ್ಚಿ ಅದರ ಮೇಲೆ ನಾಟಿ ಮಾಡಿದ್ದು. ಇದು CPCRIಯ ಗೈಡೆನ್ಸ್ ಮೇಲೆ ಬಂತು.
ಗಿಡಗಳನ್ನು ನೆಡುವಾಗ ಯಾವುದಾದ್ರೂ ಗೊಬ್ಬರ ಕೊಟ್ಟಿದ್ದೀರಾ?
ಪ್ರೈಮರಿಲಿ ಗಿಡಗಳು ನಮ್ಮ ಇದರಲ್ಲಿರುವುದು ಸಸಿ ಮಾಡಿದ ತೊಟ್ಟೆಗಳಲ್ಲಿ ಮಾಡಿದ ಸಸಿಗಳು. ಹಾಗಾಗಿ ತುಂಬ ಗೊಬ್ಬರಗಳು ಕೊಟ್ಟಿಲ್ಲ. ಆದರೆ ಸುರುವಿಗೆ ಒಂದು ಸ್ವಲ್ಪ ಕಾಂಪೋಸ್ಟ್ ಗೊಬ್ಬರ ಮತ್ತು ರಾಕ್ ಫಾಸ್ಫೇಟ್ ಹಾಕಿಕೊಂಡು ನಾಟಿ ಮಾಡಿದ್ದು. ಇನ್ನು ಒಂದು ಸ್ವಲ್ಪ ಸಮಯದ ನಂತರ ಗೊಬ್ಬರಗಳು ನಿಯಮಿತವಾಗಿ ಕೊಡ್ತೇವೆ. ಧನ್ಯವಾದಗಳು. ಎಸ್ಪೆಷಲಿ ಇದು ಹೆತ್ತವರ ಒಂದು ಸಪೋರ್ಟಿಂದ ನಡೀತಾ ಇರುವ ಕೆಲಸಗಳು. ಸೊ ಹೆತ್ತವರ ಮಾರ್ಗದರ್ಶನ ಯಾವತ್ತೂ ಅಗತ್ಯ ಇರುತ್ತದೆ ಕೃಷಿಯಲ್ಲಿ, ಯಾವಾಗಲೂ ಅದು ಇಂಪಾರ್ಟೆಂಟ್.
ಖಂಡಿತ ಖಂಡಿತ.
ಅದರಿಂದಾಗಿ ಮಾಡಲಿಕ್ಕೆ ಒಂದು ಒಳ್ಳೆ ಇದು ತೋರಿಸ್ತಾ ಉಂಟು, ಇಂಟ್ರೆಸ್ಟ್ ತೋರಿಸ್ತಾ ಉಂಟು. Thank you.
ಈ ರೀತಿಯ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.